ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಏಳನೇ ತರಗತಿಯವರಿಗಾಗಿ ಸೊ ಕನ್ನಡ ಆಗಿರ್ಬೋದು, ಎಸ್ ಎಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಈ ಮೂರು ವಿಷಯಗಳಲ್ಲಿನೂ ಕೂಡ ಎಲ್ಲ ಪಾಠದ ನೋಟ್ಸ್ಗಳನ್ನು, ಕ್ವಶನ್ ಆನ್ಸರ್ಗಳು ಸಿಗ್ತಾವೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಪ್ಲೇಲಿಸ್ಟ್ ಲಿಂಕನ್ನು ಕೊಟ್ಟಿದ್ದೀನಿ, ದಯಮಾಡಿ ನೋಡಿ ಅಂತ ಹೇಳ್ತಾ ಇವಾಗ ಹಿಂದಿನೂ ಕೂಡ ಲಭ್ಯ ಇದ್ದಾವೆ. ಇವತ್ತು ಹಿಂದಿಯ ಮೂರನೇ ಪಾಠ suno meri kahani ಅಂತಕ್ಕಂಥ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಓಕೆ, ಎಸ್, ಏಕ್ ವಾಕ್ಯ ಮೇ ಉತ್ತರ ಲಿಖೋ ಅಂತ ಇದೆ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಬಚ್ಚೋ ಕೋ ಕೋನ್ ಬುಲಾತಾ ಹೇ, ಮಕ್ಕಳಿಗೆ ಯಾರು ಕರೆದರು ಅಂತ ಇದೆ. ಸೊ ಆನ್ಸರ್ ಇದೆ, ಬಚ್ಚೋ ಕೋ ಪೇಡ್ ಬುಲಾತಾ ಹೇ. ಸೊ ಮಕ್ಕಳಿಗೆ ಮರ ಏನ್ ಮಾಡ್ತದಪ್ಪ ಅಂದ್ರೆ ಕರೀತದ. ಪ್ರಶ್ನೆದು, ಪೇಡ್ ಕಿಸಸೆ ಪಾನಿ ಚೂಸ್ ಲೇತಾ ಹೇ, ಮರ ಯಾವುದರಿಂದ ನೀರನ್ನು ಹೀರಿಕೊಳ್ತದೆ? ಸೊ ಉತ್ತರ ಇದೆ, ಪೇಡ್ ಜಡೌ ಸೆ ಪಾನಿ ಚೂಸ್ ಲೇತಾ ಹೇ. ಸೊ ಮರ ಬೇರುಗಳಿಂದ ನೀರನ್ನು ಏನ್ ಮಾಡ್ತದಪ್ಪ ಅಂದ್ರೆ ಹೀರಿಕೊಳ್ತದ. ಪ್ರಶ್ನೆ ಮೂರು, ಕಿಸ್ಕೆ ಜರಿಯೇ ಪೇಡ್ ಸಾನ್ಸ್ ಲೇತಾ ಹೇ, ಯಾವುದರ ಸಹಾಯದಿಂದ ಸೊ ಮರ ಉಸಿರನ್ನ ತೆಗೆದುಕೊಳ್ಳುತ್ತದೆ ಅಂತ ಕೇಳಿದ್ದಾರೆ. ಪತ್ತೌ ಕೆ ಜರಿಯೇ ಪೇಡ್ ಸಾನ್ಸ್ ಲೇತಾ ಹೇ, ಎಲೆಗಳ ಸಹಾಯದಿಂದ ಎಸ್ ಏನ್ ಮಾಡ್ತದಪ್ಪ ಅಂದ್ರೆ ಮರ ಉಸಿರನ್ನ ಒಳಗಡೆ ತೆಗೆದುಕೊಳ್ತದ, ಉಸಿರಾಡ್ತದ ಅಂತ ಹೇಳ್ಬೋದು. ಪ್ರಶ್ನೆ ನಾಲ್ಕು, ಆದ್ಮಿ ಪೇಡ್ ಕಾಟ್ಕರ್ ಕ್ಯಾ ಬನಾತಾ ಹೇ. ಸೊ ಮನುಷ್ಯ ಮರವನ್ನ ಕತ್ತರಿಸಿ ಏನೆಲ್ಲ ತಯಾರಿಸ್ತಾ ಇದ್ದಾನೆ, ನಿರ್ಮಿಸ್ತಾ ಇದ್ದಾನೆ ಅಂತ ಇದೆ. ಉತ್ತರ, ಆದ್ಮಿ ಪೇಡ್ ಕಾಟ್ಕರ್ ವಹ ಅಪ್ನಾ ಘರ್ ಬನಾತಾ ಹೇ, ತರ ತರ ಕೆ ಉಪಕರಣ ಬನಾತಾ ಹೇ. ಸೊ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ, ಮರಗಳನ್ನ ಕತ್ತರಿಸಿ ತನ್ನ ಮನೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾನೆ. ಸೊ ಜೊತೆ ಜೊತೆಯಲ್ಲಿ ವಿವಿಧ ರೀತಿಯಾಗಿರ್ತಕ್ಕಂಥ ಉಪಕರಣಗಳನ್ನ ಸಹಿತ ಸೊ ಎಸ್ ಮನುಷ್ಯ ಮರ ಕಡಿದು ಉಪಯೋಗವನ್ನ ಮಾಡ್ತಾ ಇದ್ದಾನೆ. ಪ್ರಶ್ನೆ ಐದಿದೆ, ಪೇಡ್ ಪರ್ ಪತ್ತರ್ ಫೇಕ್ನೆ ಪರ್ ಬಿ ವಹ ಕ್ಯಾ ನಹಿ ಕರ್ತಾ. ಸೊ ಮರದ ಮೇಲೆ ನಾವು ಕಲ್ಲನ್ನು ಎಸೆದ್ರು ಅದೇನ್ ಮಾಡೋದಿಲ್ಲ ಅಂತ ಕೇಳಿದ್ದಾರೆ. ಪೇಡ್ ಪರ್ ಪತ್ತರ್ ಫೇಕ್ನೆ ಪರ್ ಬಿ ವಹ ಗುಸ್ಸಾ ನಹಿ ಕರ್ತಾ. ಸೊ ನಾವು ಮರಕ್ಕೆ ಕಲ್ಲು ಎಸೆದರೂ ಸಹಿತ ಅದು ಯಾವತ್ತೂ ನಮ್ಮ ಮೇಲೆ ಸಿಟ್ಟು ಆಗೋದಿಲ್ಲ ಅಂತಕ್ಕಂಥದ್ದು ಆ ಪ್ರಶ್ನೆ ಉತ್ತರ ಇತ್ತು. ಮುಖ್ಯ ಪ್ರಶ್ನೆ ಎರಡು, ಅನ್ಯವಚನ ರೂಪ ಲಿಖೋ ಅಂತ ಇದೆ. ಸೊ ಇಲ್ಲಿರ್ತಕ್ಕಂಥ ಅನ್ಯವಚನ ರೂಪ ಬದಲಿಸಬೇಕು. ವಚನಗಳಲ್ಲಿ ಎರಡು ಪ್ರಕಾರಗಳು, ಒಂದು ಏಕವಚನ, ಇನ್ನೊಂದು ಬಹುವಚನ. ಅದು ಏಕವಚನ ಇತ್ತಂದ್ರೆ ಬಹುವಚನಕ್ಕೆ ಪರಿವರ್ತನೆ ಮಾಡಬೇಕು, ಬಹುವಚನ ಇತ್ತಂದ್ರೆ ಏಕವಚನಕ್ಕೆ ಪರಿವರ್ತನೆ ಮಾಡಬೇಕು. ಪ್ರಶ್ನೆ ನೋಡುವ, ಬಚ್ಚ ಇದೆ, ಇದು ಏಕವಚನ, ಬಚ್ಚೆ ಅನ್ನೋದು ಬಹುವಚನ. ಲಡ್ಕ ಏಕವಚನ, ಲಡ್ಕೆ ಬಹುವಚನ. ಪತ್ತ ಏಕವಚನ, ಪತ್ತೆ ಬಹುವಚನ. ಲಕಡಿ ಏಕವಚನ, ಲಕಡಿಯ ಬಹುವಚನ. ಟಹನಿ ಏಕವಚನ, ಟಹನಿಯ ಬಹುವಚನ. ಕಹಾನಿ ಏಕವಚನ, ಕಹಾನಿಯ ಬಹುವಚನ ಆಗ್ತದೆ. ಇಷ್ಟು ಏನಾಗಿತ್ತಪ್ಪ ಅಂದ್ರೆ ಅನ್ಯವಚನಗಳ ಬಗ್ಗೆ ನೀವುಗಳು ತಿಳ್ಕೊಬೇಕಿತ್ತು. ಇನ್ನು ವಿಲೋಮ್ ಶಬ್ದ ಲಿಖೋ ಅಂತ ಇದೆ, ವಿರುದ್ಧಾರ್ಥಕ ಪದಗಳನ್ನು ಬರಿಬೇಕು. ಆನ ಅಂದ್ರೆ ಬಾ, ಜಾನ ಅಂದ್ರೆ ಹೋಗು. ಪ್ರಸನ್ನ ಅಪ್ರಸನ್ನ, ಭಲಾಯಿ ಬುರಾಯಿ, ಕಾಟನ ಜೋಡನ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಇರೋದು ಪಡೋ ಸಮಜೋ ಅವ್ರು ಲಿಖೋ ಅಂತ ಇದೆ. ಓದಬೇಕು, ತಿಳಿದುಕೊಳ್ಬೇಕು, ಮತ್ತೆ ಬರಿಬೇಕು. ದೇಖ್ ದೇಖ್ನಾ ನೋಡು ನೋಡುವುದು, ಕಾಟ್ ಕಾಟನ ಕತ್ತರಿಸ್ ಕತ್ತರಿಸು ಕತ್ತರಿಸುವುದು, ಫೇಕ್ ಎಸೆ ಫೇಕ್ನ ಎಸೆಯುವುದು, ತೋಡ್ ತೋಡನ, ರಖ್ ರಖನ, ಪಡ್ ಪಡನ, ಬೋಲ್ ಬೋಲ್ನ, ಸುನ್ ಸುನ್ನ ಅಂತಕ್ಕಂಥದ್ದು ಇತ್ತು. ಇಷ್ಟಿತ್ತು ಸ್ನೇಹಿತರೆ ಎಸ್ ಏಳನೇ ತರಗತಿಯ ಮೂರನೇ ಪಾಠ suno meri kahani ಅಂತಕ್ಕಂಥ ಪಾಠದ ಪ್ರಶ್ನೋತ್ತರಗಳನ್ನು. ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಎಲ್ಲರೂ ಕೂಡ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಪಾಠದಲ್ಲಿ. ವಿಡಿಯೋನ ಲೈಕ್.